Hi friends, good morning. ನಾನು ನಿಮಗೆ ಮೊನ್ನೆ ಹೇಳಿದ್ನಲ್ಲ ನಮ್ಮ ಚಿಕ್ಕಮ್ಮ ಮನೆಗೆ ಹೋಗ್ತೀನಿ ಅಂತ. ಇವಾಗ ನಮ್ಮ ಚಿಕ್ಕಮ್ಮ ಮನೆಗೆ ಬಂದು ಎರಡು ದಿವಸ ಆಯಿತು. ಇವತ್ತೇ ಇಲ್ಲಿ ವ್ಲಾಗ್ನ ಶುರು ಮಾಡೋಣ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ತೋರಿಸ್ತೀನಿ. ಇದು ನಮ್ಮ ಚಿಕ್ಕಮ್ಮ, ಇದು ನಮ್ಮ ಚಿಕ್ಕಮ್ಮನ ಮಗ, ಅದು ಬಂದು ನಮ್ಮ ಚಿಕ್ಕಪ್ಪ, ಅಲ್ಲಿ ಮೇಲೆ ಅದು ನಮ್ಮ ಚಿಕ್ಕಮ್ಮನ ಮಗಳು. ಇದು ಬರ್ತಡೇ ಕೊಟ್ಟಿರೋದು ಗ್ಲಾಸು, ಇದು ಅಷ್ಟೇ ಬರ್ತಡೇ ಕೊಟ್ಟಿರೋದು. ನೋಡಿ ನಮ್ಮ ಚಿಕ್ಕಮ್ಮ ಅವಾಗ ಸಣ್ಣ ಇದ್ರು, ಇವಾಗ ದಪ್ಪ ಆಗಿದ್ದಾರೆ. ಅವ್ರ ಮಗ, ಮಗಳು, ನಮ್ಮ ಚಿಕ್ಕಪ್ಪ.
ಈಗ ಬನ್ನಿ ನಮ್ಮ ಚಿಕ್ಕಮ್ಮನ ಮಕ್ಕಳನ್ನ, ನಮ್ಮ ಚಿಕ್ಕಮ್ಮನೆಲ್ಲ ತೋರಿಸ್ತೀನಿ ನಿಮಗೆ.
ಇದು ನಮ್ಮ ಚಿಕ್ಕಮ್ಮನ ಮಗ ನೋಡಿ. ಹಾಯ್. ಹಿಂಗೆ ಹೋಗ್ತಾ ಇರ್ತೀನಿ, ಬನ್ನಿ ತೋರಿಸ್ತೀನಿ. ತಿರ್ಗಾ. ಇದು ನಮ್ಮ ಚಿಕ್ಕಮ್ಮನ ಮಗಳು. ಹಾಯ್. ಇದು ಬಂದು ನಮ್ಮ ಚಿಕ್ಕಮ್ಮ.
ಈಗ ಆಚೆಗಡೆ ನಮ್ಮ ಮಕ್ಕಳ ಜೊತೆ ನಮ್ಮ ಚಿಕ್ಕಪ್ಪ ಎಲ್ಲ ಆಟ ಆಡ್ತಿದ್ದಾರೆ. ಬನ್ನಿ ತೋರಿಸ್ತೀನಿ ನಾನು ನಿಮಗೆ.
ನೋಡಿ ಇವರೇ ನಮ್ಮ ಚಿಕ್ಕಪ್ಪ. ನಮ್ಮ ಚಿಕ್ಕಮ್ಮನ ಮನೆ ಹೇಗಿದೆ ಅಂತ. ಅದು ನನ್ನ ಮಗನ ಬರ್ತಡೇ ಟೈಮಲ್ಲಿ ತೆಗ್ದಿರೋದು. ಅದು ನಮ್ಮ ಚಿಕ್ಕಮ್ಮನ ಮಗಳು, ನಮ್ಮ ಚಿಕ್ಕಮ್ಮನ ಮಗ, ಅದು ಬಂದು ನನ್ನ ಮಗ, ಇದು ಬಂದು ನಮ್ಮ ಮಾವನ ಮಗ.
ಬೆಳಗ್ಗೆನೇ ಹೋಗಿ ಕಾಲು ಸೂಪ್ ತಗೊಬಂದಿದ್ರು. ಎಲ್ಲರಿಗೂ ಕ್ಲಾ ಕಾಲು ಸೂಪ್ ಹಾಕ್ಕೊಡ್ತಿದ್ದೀನಿ. ತುಂಬ ಒಳ್ಳೆಯದು ಕಾಲು ಸೂಪ್ ಕುಡಿಯೋದ್ರಿಂದ ಮೂಳೆಗಳೆಲ್ಲ ಗಟ್ಟಿ ಆಗುತ್ತೆ. ಮತ್ತು ನಾವು ಅಲ್ಲಿ ಹೋದಾಗೆಲ್ಲ ತರಿಸ್ಕೊಂಡು ಕುಡಿತೀವಿ. ನಮ್ಮ
ಬೆಳಗ್ಗೆನೆ ಕಾಫಿ ಬದಲು ಎಲ್ಲರಿಗೂ ಕಾಲು ಸೂಪ್ ಕೊಡ್ತಾ ಇದ್ದೀನಿ. ತಗೋ ಚಿಕ್ಕಪ್ಪ, ತಗೋ ಕುಮಾರಸ್ವಾಮಿ.
ಯಾಕೆ ಕಾಯಿಲೆ ಇಸ್ಕಣ?
ಮೈತ್ರಿ, ಹಂಗೆ ಕಾಲು ಕೊಡ್ತಾ ಇದ್ದೀನಿ. ಕಾಲು ನೋಡಿ, ತಗೊಳ್ಳೋ ಋತು,
ಹಾಂ, ತಗೋ ತಿನ್ನು.
ಕುಡೀರಿ.
ಆರು ತಿನ್ಸ. ಹ್ಞೂ. ಹಾಂ.
ಈಗ ಟಿಫನ್ಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ನಮ್ಮ ಕುಮಾರಸ್ವಾಮಿ ನೋಡಿ ಕ್ಯಾರೆಟ್ ಎಲ್ಲ ಹಚ್ತಿದ್ದಾನೆ, ನಾನು ಮೆಣಸಿನ್ಕಾಯಿ ಹಚ್ಬಿಟ್ಟು ಕುತ್ಕೊಂಡಿದ್ದೀನಿ. ಸ್ಯಾಂಡ್ವಿಚ್ ಮಾಡೋಣ ಅಂತೇಳಿ ಸ್ಯಾಂಡ್ವಿಚು ಮತ್ತು ಆನಿಯನ್ ಮಂಚೂರಿ ಮಾಡೋಣ ಅಂತೇಳಿ ಹಚ್ಕೊತಾ ಇದ್ದೀವಿ. ಸ್ಯಾಂಡ್ವಿಚ್ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಬ್ರೆಡ್ ಆಗಿರ್ಬೋದು, ಸಾಸ್ ಆಗಿರ್ಬೋದು, ಈರುಳ್ಳಿ, ಆನಿಯನ್ ಮಂಚೂರಿ ಎಣ್ಣೆಯಲ್ಲಿ ಹಾಕಿ ಕರೆದು ಇಟ್ಕೊಂಡಿದ್ದಾರೆ. ಇನ್ನೂ ಒಗ್ಗರಣೆ ಮಾಡಬೇಕು ಅದಕ್ಕೆ. ನೋಡಿ ಎಲ್ಲ ಕರ್ಕೊತಿದ್ದಾರೆ ಎಣ್ಣೆಯಲ್ಲಿ ಹಾಕಿ ಆನಿಯನ್ ಮಂಚೂರಿನ. ಅದನ್ನೆಲ್ಲ ಕರೆದಿದ್ದಾದಮೇಲೆ ಮತ್ತೆ ಒಗ್ಗರಣೆ ಕೊಡಬೇಕು ಅದಕ್ಕೆ. ಮತ್ತು ನಾವು ಯಾವಾಗ ಹೋದ್ರೂ ನಮ್ಮ ಚಿಕ್ಕಮ್ಮ ವೆರೈಟಿ ವೆರೈಟಿ ಮಾಡಿ ಕೊಡ್ತಾರೆ ನಮಗೆ, ಯಾವಾಗೋ ಒಂದ್ಸಲ ಹೋಗೋದಂತೇಳಿ. ಮತ್ತು ಅಲ್ಲಿ ಹೋಗೋದ್ರಿಂದ ನಮಗೂ ಖುಷಿನೇ. ನಮ್ಮ ಚಿಕ್ಕಮ್ಮ ಆಗಿರ್ಬೋದು, ನಮ್ಮ ಚಿಕ್ಕಮ್ಮನ ಮಕ್ಕಳು ಚೆನ್ನಾಗಿ ನೋಡ್ಕೊತಾರೆ. ನಾವೇನು ಹೇಳಿದ್ರು ಅದನ್ನು ಮಾಡಿಕೊಡ್ತಾರೆ ಅವರು. ಈಗ ನೋಡಿ ಬಾಣಲಿ ಇಟ್ಟಿದ್ದೀವಿ, ಎರಡು ಕಡೆನೂ ಇಟ್ಟಿದ್ದೀವಿ. ಇದು ಆನಿಯನ್ ಮಂಚೂರಿ ಫ್ರೈ ಮಾಡೋದಕ್ಕೋಸ್ಕರ. ಅದು ಆ ಕಡೆ ಸ್ಯಾಂಡ್ವಿಚ್ಗೆ ಫ್ರೈ ಮಾಡ್ಕೊತಿದ್ದೀವಿ. ಅದ್ರ ಸ್ಯಾಂಡ್ವಿಚ್ಗೆ ಫ್ರೈ ಮಾಡಿ ಬ್ರೆಡ್ ಮೇಲೆ ರೋಸ್ಟ್ ಮಾಡಿ ಹಾಕ್ಕೊಳ್ಳೋದಕ್ಕೆ. ಈ ಕಡೆ ನಮ್ಮ ಚಿಕ್ಕಮ್ಮನ ಮಗಳು ಮಾಡ್ತಿದ್ದಾಳೆ, ಅವಳು ಎಲ್ಲ ಮಾಡ್ತಾಳೆ ಪಾಪ, ಅವ್ರ ಅಮ್ಮಂಗೆ ಹೆಲ್ಪ್ ಮಾಡಿಕೊಂಡು. ಯಾಕಂದರೆ ನಮ್ಮ ಚಿಕ್ಕಮ್ಮಗೆ ಮನೇಲಿ ಕೆಲಸ ಇರುತ್ತೆ, ಮತ್ತು ಅವ್ರದ್ದು ಅಂಗಡಿ ಇದೆ ಚಿಕ್ಕದು ಫ್ಯಾನ್ಸಿ ಸ್ಟೋರು, ಅದನ್ನೆಲ್ಲ ಮೇಂಟೈನ್ ಮಾಡಬೇಕಲ್ಲ. ಇವಳು ಸ್ವಲ್ಪ ಹೆಲ್ಪ್ ಮಾಡ್ತಾಳೆ. ಅದಕ್ಕೆ ಮನೆಗೆ ಹೆಣ್ಮಕ್ಳು ಇರಬೇಕು ಅಂತ ಹೇಳೋದು. ಒಂದು ಕಡೆ ಅವಳು ಮಾಡ್ತಿದ್ದಾಳೆ, ಆ ಕಡೆ ನಮ್ಮ ಚಿಕ್ಕಮ್ಮ ಅಡುಗೆ ಮಾಡ್ತಿದ್ದಾರೆ. ರೆಸಿಪಿ ಬೇಕಂದರೆ ಕಾಮೆಂಟ್ ಮಾಡಿ. ಮತ್ತು ಟೈಮ್ ತುಂಬ ಇಲ್ವಲ್ಲ, ಅದಕ್ಕೋಸ್ಕರ ಏನು ತೋರ್ಸೋದಕ್ಕಾಗ್ತಿಲ್ಲ. ಏನು ಶೂಟ್ ಮಾಡ್ಕೊಂಡಿದ್ದೀವೋ ಅದನ್ನೇ ನಾನು ನಿಮಗೆ ತೋರಿಸ್ತಾ ಇದ್ದೀವಿ. ಮತ್ತು ಆ ಕಡೆ ಸ್ಯಾಂಡ್ವಿಚ್ ಮಾಡ್ಕೊತಿದ್ದಾರೆ, ಈ ಕಡೆ ನಮ್ಮ ಚಿಕ್ಕಮ್ಮನ ಮಗಳು ಆನಿಯನ್ ಮಂಚೂರಿಗೆ ಒಗ್ಗರಣೆ ಹಾಕ್ಕೊತಿದ್ದಾಳೆ. ಮತ್ತು ನಾವು ಇವತ್ತೇ ಹೋದರೂ ನಮ್ಮ ಚಿಕ್ಕಮ್ಮ ವೆರೈಟಿ ವೆರೈಟಿ ಅಡುಗೆ ಮಾಡಿ ಕೊಡ್ತಾರೆ. ನಮಗೂ ಅಲ್ಲಿಗೆ ಹೋಗೋದ್ರಿಂದ ತುಂಬ ಖುಷಿ. ಮತ್ತು ನಮ್ಮಮ್ಮ ಹೇಗೆ ನೋಡ್ಕೊತಾರೋ ಅದೇ ಥರ ನಮ್ಮ ಚಿಕ್ಕಮ್ಮನೂ ನೋಡ್ಕೊತಾರೆ. ಈ ಕಡೆ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಿದೆ. ಆ ಕಡೆ ಹುಳ್ಳಿಕಾಯಿ ಆಗಿರ್ಬೋದು, ಕ್ಯಾಬೇಜ್ ಆಗಿರ್ಬೋದು ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದಾರೆ.
ಆನಿಯನ್ ಮಂಚೂರಿಯಲ್ಲಿ ಈರುಳ್ಳಿನ ಆವಾಗಲಿಂದ ಫ್ರೈ ಮಾಡ್ತಿದ್ದೀರಾ ಅನ್ಕೊಳ್ತಾ ಇದ್ದೀರಾ. ಸ್ಲಿಮ್ಮಲ್ಲೇ ಫ್ರೈ ಮಾಡಬೇಕು, ಇಲ್ಲಾಂದ್ರೆ ಸೀದೋಗ್ಬಿಡುತ್ತೆ.
ಈಗ ನೋಡಿ ದಪ್ಪ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀವಿ. ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀವಿ. ಆ ಕಡೆಯೂ ಸ್ವಲ್ಪ ದಪ್ಪ ಮೆಣಸಿನ್ಕಾಯಿ ಹಾಕ್ಕೊಂಡು ಅದನ್ನು ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀವಿ. ಮತ್ತು ಇಲ್ಲಿ ಒಬ್ಬರಿಬ್ಬರಿಲ್ಲ, ಎಷ್ಟೊಂದು ಜನ ಇದ್ದಾರೆ. ನಾನಾಗಿರ್ಬೋದು, ನಮ್ಮ ಚಿಕ್ಕಮ್ಮ ಆಗಿರ್ಬೋದು, ನಮ್ಮ ಚಿಕ್ಕಮ್ಮನ ಮಗ ಆಗಿರ್ಬೋದು, ನಮ್ಮ ಮನೆಯವರಾಗಿರ್ಬೋದು, ನಮ್ಮ ಮಕ್ಕಳಾಗಿರ್ಬೋದು, ಬಂದು ಎಲ್ಲ ಅರ್ಜೆಂಟ್ ಮಾಡ್ತಾವ್ರೆ, ಬೇಗ ಬೇಗ ಮಾಡಿರಿ ಅಂತ. ಮತ್ತು ಈ ಥರ ಎಲ್ಲರೂ ಇದ್ದಾಗ ಚೆನ್ನಾಗಿರುತ್ತೆ. ನೋಡ್ಬೋದು ನೀವು, ನಮ್ಮ ಅಮ್ಮು ಸಾಸ್ ತೋರಿಸ್ತಿದ್ದಾಳೆ ನಿಮಗೆ. ಈ ಥರ ಇದ್ದಾಗ ಎಲ್ಲರೂ ಚೆನ್ನಾಗಿರುತ್ತೆ. ಅಡುಗೆಗಳು ಮಾಡ್ಕೊಂಡು ತಿನ್ನೋದಾಗಿರ್ಬೋದು, ಪ್ರತಿಯೊಂದು ಆಗಿರ್ಬೋದು. ನೋಡಿ ನಮ್ಮ ಕುಮಾರಸ್ವಾಮಿ ತೋರಿಸ್ತಿದ್ದಾನೆ ನಿಮಗೆ ಆನಿಯನ್ ಮಂಚೂರಿ. ಅವನು ತೋರಿಸ್ತಿರೋದು ಅವ್ನು ತಿನ್ನೋದಕ್ಕೋಸ್ಕರ. ಪಾಪ ಅವನಿಗೂ ತಿನ್ನೋ ಆಸೆ ಆಗ್ತಿದೆ, ತಿನ್ಬೇಕಂತೇಳಿ ಅದಕ್ಕೆ ತೋರಿಸ್ತಿದ್ದಾನೆ. ಮತ್ತು ಓದ್ತಾ ಬರ್ತಾ ಓದ್ತಾ ಬರ್ತಾ ಎಲ್ಲರೂ ನನ್ನ ಬಾಯಿಗೆ ಹಾಕ್ಕೊಂಡು ಹೋಗ್ತಿದ್ದಾರೆ. ಆಲ್ಮೋಸ್ಟ್ ಅಲ್ಲಿ ಅದು ಅರ್ಧ ಅಲ್ಲೇ ಖಾಲಿ ಆಗ್ತಿದೆ.
ಚೆನ್ನಾಗಿರುತ್ತೆ ಈ ಥರ ಮ ಎಲ್ಲರೂ ಸೇರಿದಾಗ ಒಂದು ಕಡೆ. ಒಬ್ಬೊಬ್ಬರೇ ಸಿಂಗಲಾಗಿ ಇದ್ದು ಇದ್ದು ಬೇಜಾರಾಗ್ಬಿಟ್ಟು ಆ ಥರ ಹೋದಾಗ ಖುಷಿ ಅನಿಸುತ್ತೆ. ಈಗ ನಮ್ಮ ಚಿಕ್ಕಮ್ಮ ಸ್ವಲ್ಪ ಉಪ್ಪು ಹಾಕ್ಕೊತಿದ್ದಾರೆ. ಉಪ್ಪು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದಾರೆ. ಈಗ ಎಲ್ಲ ನೋಡ್ಬೋದು ನೀವು, ನಾವು ಎಲ್ಲ ಸ್ಲಿಮ್ಮಲ್ಲೇ ಮಾಡ್ಕೊತಿದ್ದೀವಿ. ಈಗ ಸಾಸ್ ಹಾಕ್ಕೊತಾ ಇದ್ದೀವಿ ಸ್ವಲ್ಪ. ಆ ಆ ಕಡೆದು ಸ್ವಲ್ಪ ಇದು ಮಾಡ್ಕೊತಿದ್ದೀವಿ, ಇಲ್ಲಾಂದರೆ ಅದು ತಳ ಅಂಟ್ಬಿಡುತ್ತಲ್ಲ. ಈ ಕಡೆ ಸ್ವಲ್ಪ ಸಾಸ್ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀವಿ.
ನಾನೊಂದ್ ಸ್ವಲ್ಪ ದುಡ್ಡು.
ಈಗೆಲ್ಲ ರೆಡಿ ಆಯಿತು. ಇವಾಗ ಅದಕ್ಕೆ ಆನಿಯನ್ ಮಂಚೂರಿ ಹಾಕ್ಕೊಳ್ಳೋಣ. ನೋಡ್ಬೋದು, ಆನಿಯನ್ ಮಂಚೂರಿ ಹಾಕ್ಕೊತಾ ಇದೀವಿ. ಸ್ವಲ್ಪ ಹಾಕ್ಕೊಂಡ್ವಿ, ಹಾಕ್ಕೊಂಡು ಅದನ್ನೆಲ್ಲ ಫ್ರೈ ಮಾಡಿದ್ವಿ.
ಮಮ್ಮಿ ಈ ಕಡೆ ನೋಡಮ್ಮ.
ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇನ್ನೂ ಮಿಕ್ಕಿತ್ತಲ್ಲ, ಅದರಲ್ಲಿ ಗ್ಯಾಪ್ ಇರಲಿಲ್ಲ, ಅದಕ್ಕೋಸ್ಕರ
ಯಾರೋ
ಮತ್ತು ಇನ್ನೊಂದು ಬಾಣಲಿ ತೊಗೊಂಡು ಅದಕ್ಕೆ ಶಿಫ್ಟ್ ಮಾಡ್ಕೊಂಡ್ವಿ ನಾವು. ಆ ಕಡೆ ಕ್ಯಾರೆಟ್ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊತಿದ್ದಾರೆ ನಮ್ಮ ಚಿಕ್ಕಮ್ಮ.
ಕಟ್ ಮಾಡು, ಕಟ್ ಮಾಡು.
ನಾನು ಅಲ್ಲಿ ಆಚೆ ಚಿಕ್ಕಪ್ಪನ ತೋರ್ಸಕ್ ತಗೊಂಡೋಗಿದ್ದೆ.
ಹಾ.
ಸಾಕಾ ಚಿಕ್ಕಮ್ಮ?
ಈಗ ಆನಿಯನ್ ಮಂಚೂರಿ ಎಲ್ಲ ರೆಡಿ ಆಗಿದೆ. ಮತ್ತು ಸೌಂಡೇ ಎಲ್ಲ ಹುಡುಗರೆಲ್ಲ ಎಲ್ಲೋಗಿದ್ದಾರೋ ಬನ್ನಿ ನೋಡ್ಕೊಬರೋಣ ಹೋಗಿ.
ರೆಡಿನಾ ರೆಡಿನಾ ರೆಡಿನಾ? ಊಶ್. ರೆಡಿನಾ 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 ರೆಡಿ? ನೂನ ಎಸಿಬೇಕಂತ ಎಸಿಲ್ಲ.
ಇದೆ.
ಈಗ ನೋಡ್ಬೋದು ಎಲ್ಲ ರೆಡಿಯಾಗಿದೆ. ಆನಿಯನ್ ಮಂಚೂರಿ ಆಗಿರ್ಬೋದು, ಮೊಸರನ್ನ ಆಗಿರ್ಬೋದು, ಮತ್ತು ಸ್ಯಾಂಡ್ವಿಚ್ ಆಗಿರ್ಬೋದು, ಪ್ರತಿಯೊಂದು ರೆಡಿಯಾಗಿದೆ. ಕೊಡು ಹಾಕ್ತೀನಿ ಮೊಸರನ್ನ.
ಸೂಪರ್.
ಕುಮಾರ್ ಸೂಪರ್ ಹಾಕು.
ಎಲ್ಲ ಬಿಡಿಸ್ಕೊಂಡ.
ಈಗ ಟೇಸ್ಟ್ ಮಾಡ್ತಾ ಇದ್ದೀನಿ. ಈಗ ಟೇಸ್ಟ್ ಮಾಡ್ತಾ ಇದ್ದೀನಿ.
ತಿನ್ನಕ್ ಬರ್ಲಿಲ್ಲ ಅವ್ರಿಗೆ.
ಟಿಫನ್ ಮಾಡಿದ್ದಾಯಿತು, ಇವಾಗ ಹೋಗಿ ಅಂಗಡಿ ನೋಡ್ಕೊಬರೋಣ. ಇದು ನಮ್ಮ ಚಿಕ್ಕಮ್ಮ ಅವ್ರದ್ದು ಚಿಕ್ಕದು ಫ್ಯಾನ್ಸಿ ಸ್ಟೋರು. ಮನೆಯಲ್ಲೇ ಇಟ್ ಮನೆ ಕೆಳಗಡೆ ಇಟ್ಕೊಂಡಿದ್ದಾರೆ. ರೇಟ್ ವೈಸ್ ಎಲ್ಲ ತುಂಬ ಕಡಿಮೆ, ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ.
Thanks for watching. Bye.